ಬಿಜೆಪಿ ಶಾಸಕ ಮುನಿರತ್ನ ಮತ್ತೆ ಅರೆಸ್ಟ್. ಪರಪ್ಪನ ಅಗ್ರಹಾರ ಜೈಲ್ನಲ್ಲೇ ಮುನಿರತ್ನರನ್ನ ವಶಕ್ಕೆ ಪಡೆಯಲಾಗಿದೆ. ರಾಮನಗರ ಪೊಲೀಸರಿಂದ ಮುನಿರತ್ನರ ಬಂಧನವಾಗಿದೆ. ಮುನಿರತ್ನರನ್ನ ಬಂಧಿಸಿ Kaggalipura ಕ್ಕೆ ಪೊಲೀಸರು ಕರೆತರಲಿದ್ದಾರೆ. ಅತ್ಯಾಚಾರ, ಬ್ಲಾಕ್ ಮೇಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನರ ವಿಚಾರಣೆ ನಡೆಯಲಿದೆ. ಈಗಾಗಲೇ ಮುನಿರತ್ನರಿಗೆ ಎರಡು ಪ್ರಕರಣಗಳಲ್ಲಿ ಬೇಲ್ ಸಿಕ್ಕಿದೆ. ಒಂದು ವಂಚನೆ, ಹಾಗೇನೆ ಕೊಲೆ ಬೆದರಿಕೆ ಮತ್ತು ಜಾತಿ ನಿಂದನೆ ಪ್ರಕರಣದಲ್ಲಿ ಜಾಮೀನನ್ನ ಪಡ್ಕೊಂಡಿದ್ರು ಕೂಡ ಅವರಿಗೆ ಖುಷಿ ಪಡೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ಮುನಿರತ್ನ ವಿರುದ್ಧ ಅತ್ಯಾಚಾರ ಮತ್ತು ಬ್ಲಾಕ್ ಮೇಲ್ ಪ್ರಕರಣ ಕೂಡ ದಾಖಲಾಗಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಬರ್ತಾ ಇದ್ದ ಹಾಗೆ ರಾಮನಗರದ Kaggalipura ಠಾಣೆಯ ಪೊಲೀಸರು ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಬಂಧಿಸಿ Kaggalipura ಠಾಣೆಗೆ ಕರೆತಂದು ಈ ಅತ್ಯಾಚಾರ ಮತ್ತು ಬ್ಲಾಕ್ ಮೇಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ವಿಚಾರಣೆಯನ್ನ ಚುರುಕುಗೊಳಿಸಲಿದ್ದಾರೆ. ಈಗಾಗಲೇ ಪ್ರಕರಣದ ತನಿಖೆಯನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ನಿನ್ನೆಯಷ್ಟೇ ಸ್ಥಳ ಮಹಜರೆಲ್ಲ ಆಗಿತ್ತು. ಇನ್ನು ರಾಜಕೀಯ ಎದುರಾಳಿಗಳನ್ನ ಹಣಿಯೋದಕ್ಕೆ ಮುನಿರತ್ನ ಅಟ್ರಾಸಿಟಿ ಕೇಸ್ಗಳನ್ನೇ ಅಸ್ತ್ರವನ್ನಾಗಿ ಬಳಸ್ತಾ ಇದ್ರು. ಆದ್ರೆ ಈಗ ಅಟ್ರಾಸಿಟಿ ಕೇಸ್ನಲ್ಲೇ ಜೈಲು ಹಕ್ಕಿಯಾದ ಮುನಿರತ್ನ. ಆರ್ಆರ್ ನಗರದಲ್ಲಿ ಹಲವರ ವಿರುದ್ಧ ಅಟ್ರಾಸಿಟಿ ಪ್ರಕರಣ. ಇದೀಗ ಮುನಿರತ್ನರಿಗೂ ಕೂಡ ಅದೇ ಅಟ್ರಾಸಿಟಿ ಕೇಸ್ ಕಂಟಕವನ್ನ ತಂದಿಟ್ಟಿದೆ. ರಾಜಕೀಯವಾಗಿ ಎದುರಾಳಿಗಳನ್ನ ರಾಜಕೀಯವಾಗಿ ಎದುರಿಸ್ತಾ ಇರಲಿಲ್ಲ, ಅದರ ಬದಲಾಗಿ ಅಟ್ರಾಸಿಟಿ ಎಂಬ ಒಂದು ಅಸ್ತ್ರವನ್ನ ಕೂಡ ಇವರು ಪ್ರಯೋಗ ಮಾಡ್ತಾ ಇದ್ರು. ಅಟ್ರಾಸಿಟಿ ಕೇಸ್ಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ರಂತೆ ಶಾಸಕ ಮುನಿರತ್ನ. ಅನೇಕರ ವಿರುದ್ಧ ಈ ಒಂದು ಅಟ್ರಾಸಿಟಿ ಅಸ್ತ್ರವನ್ನ ಪ್ರಯೋಗ ಮಾಡ್ತಿದ್ರು. ಈ ರೀತಿಯ ಒಂದು ಗಂಭೀರ ಆರೋಪ ಕೇಳಿಬಂದಿದೆ ಮುನಿರತ್ನ ಅವರ ವಿರುದ್ಧ. ಇದೀಗ ಅದೇ ಅಟ್ರಾಸಿಟಿ ಕೇಸ್ ಮುನಿರತ್ನಗೆ ಮುಳುವಾಗಿದೆ. ಹಣ ಪ್ರಭಾವವನ್ನ ಬಳಸಿ ಅಟ್ರಾಸಿಟಿ ಕೇಸ್ಗಳನ್ನ ದಾಖಲಿಸ್ತಾ ಇದ್ರು ಅನ್ನೋ ಆರೋಪ ಕೇಳಿಬಂದಿದೆ. ರಾಜರಾಜೇಶ್ವರಿ ನಗರದಲ್ಲಿ ಹಲವರ ವಿರುದ್ಧ ಇದೇ ರೀತಿಯಾಗಿ ಪ್ರಕರಣಗಳನ್ನ ದಾಖಲು ಮಾಡಿ ಅವರನ್ನ ಕುಗ್ಗಿಸುವಂತಹ ಅಥವಾ ಅವರನ್ನ ಹಣಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಶಾಸಕ ಮುನಿರತ್ನ ಬಳಿ ಇದೆಯಾ ಹಲವರ ಖಾಸಗಿ ವಿಡಿಯೋ ಅನ್ನೋ ಪ್ರಶ್ನೆ. ಶಾಸಕ ಮುನಿರತ್ನ ಬಳಿ ಇನ್ನೂ ಅನೇಕರ ಖಾಸಗಿ ವಿಡಿಯೋಗಳು ಇದೆಯಾ? ದೂರಿನಲ್ಲಿ ಮುನಿರತ್ನ ವಿರುದ್ಧ ಅತ್ಯಾಚಾರ ಸಂತ್ರಸ್ತೆ ಉಲ್ಲೇಖವನ್ನ ಮಾಡಿದ್ದಾರೆ. ರಾಜಕೀಯ ಎದುರಾಳಿಗಳನ್ನ ಹಣಿಯೋದಕ್ಕೆ ಹನಿ ಟ್ರ್ಯಾಪ್ ತಂತ್ರವನ್ನ ಕೂಡ ಮುನಿರತ್ನ ಪ್ರಯೋಗ ಮಾಡ್ತಾ ಇದ್ರು.
ಅತ್ಯಾಚಾರ ಸಂತ್ರಸ್ತೆ ಮೂಲಕ ಶಾಸಕರಿಂದ ಹನಿ ಟ್ರ್ಯಾಪ್ ಯತ್ನ ಕೂಡ ಬಯಲಾಗಿದೆ. ಹನಿ ಟ್ರ್ಯಾಪ್ಗೆ HIV ಸೋಂಕಿತರು ಬಳಕೆ ಆಗ್ತಾ ಇದ್ರಂತೆ. HIV ಸೋಂಕಿತರನ್ನ ಮುನಿರತ್ನ ಬಳಸ್ಕೊಳ್ತಾ ಇದ್ರಂತೆ. ಶಾಸಕ ಮುನಿರತ್ನ ಖೆಡ್ಡಾಗೆ ಇನ್ಸ್ಪೆಕ್ಟರ್ಗಳು ಬಿದ್ದಿದ್ದಾರಾ? ಸ್ಥಳೀಯ ಜನಪ್ರತಿನಿಧಿಗಳು, ಕಾರ್ಪೊರೇಟರ್ಗಳಿಗೂ ಕೂಡ ಗಾಳವನ್ನ ಹಾಕ್ತಾ ಇದ್ರಂತೆ. HIV ಸೋಂಕಿತರನ್ನ ಕಳಿಸಿ ಹನಿ ಟ್ರ್ಯಾಪ್ ಮಾಡ್ತಾ ಇದ್ರು ಅಂತ ಹೇಳಿ ಖುದ್ದು ಅತ್ಯಾಚಾರ ಸಂತ್ರಸ್ತೆಯೇ ಒಂದಷ್ಟು ಸ್ಫೋಟಕ ವಿಚಾರಗಳನ್ನ ಬಾಯ್ಬಿಟ್ಟಿದ್ದಾಳೆ. ಮುನಿರತ್ನ ಬಳಿ ಇನ್ನೂ ಅನೇಕರ ಖಾಸಗಿ ವಿಡಿಯೋಗಳಿದೆ. ಮತ್ತಿಕೆರೆ ಜೆಪಿ ಪಾರ್ಕ್ ಕಟ್ಟಡದಲ್ಲಿ ವಿಡಿಯೋಗಳನ್ನ ವೀಕ್ಷಣೆ ಮಾಡಲಾಗ್ತಿತ್ತು. ದೂರಿನಲ್ಲಿ ಮುನಿರತ್ನ ವಿರುದ್ಧ ಸಂತ್ರಸ್ತೆ ಆರೋಪವನ್ನ ಮಾಡಿರೋದು. ಒಂದು ಅಟ್ರಾಸಿಟಿ ಕೇಸ್ಗಳನ್ನ ಹಾಕೋದು, ಆ ಮೂಲಕ ಅವರ ವಿರುದ್ಧ ಸೇಡ್ ತೀರಿಸ್ಕೊಳ್ಳೋದು, ಅದರ ಜೊತೆಗೆ ಅವರು ಟಾರ್ಗೆಟ್ ಮಾಡಿಕೊಂಡವರ ವಿರುದ್ಧ ಹನಿ ಟ್ರ್ಯಾಪ್ ಖೆಡ್ಡಾವನ್ನ ತೋಡುವಂತಹ ಕೆಲಸವನ್ನ ಮುನಿರತ್ನ ಮಾಡ್ತಾ ಇದ್ರು ಅಂತ ಹೇಳಿ ಅತ್ಯಾಚಾರ ಸಂತ್ರಸ್ತ ಮಹಿಳೆಯೇ ಇದೀಗ ಈ ಸ್ಫೋಟಕ ವಿಚಾರವನ್ನ ಹೊರಹಾಕಿದ್ದಾರೆ. ಅದರಲ್ಲೂ ಕೂಡ HIV ಸೋಂಕಿತರನ್ನ ಕಳಿಸಿ ಮುನಿರತ್ನ ಹನಿ ಟ್ರ್ಯಾಪ್ ಅನ್ನ ಮಾಡ್ತಾ ಇದ್ರು ಅನ್ನೋ ವಿಚಾರ ನನಗೆ ಗೊತ್ತಾದಾಗ ನಾನು ಶಾಕ್ ಆಗಿದ್ದೆ ಅಂತ ಹೇಳಿ ಖುದ್ದು ಪೊಲೀಸರ ವಿಚಾರಣೆಯ ಸಂದರ್ಭದಲ್ಲಿ ಅತ್ಯಾಚಾರ ಸಂತ್ರಸ್ತೆ ಮಹಿಳೆನೇ ಮುನಿರತ್ನ ಅವರ ಕುರಿತ ಈ ಸ್ಫೋಟಕ ವಿಚಾರವನ್ನ ಬಯಲು ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಅನೇಕರ ವಿಡಿಯೋಗಳು, ಖಾಸಗಿ ವಿಡಿಯೋಗಳು ಮುನಿರತ್ನ ಅವರ ಬಳಿ ಇದೆ ಅಂತಾನು ಹೇಳಿದ್ದಾರೆ. ಬಿಜೆಪಿ ಶಾಸಕ ಮುನಿರತ್ನಗೆ ಕಾದಿದ್ಯಾ ಮತ್ತೊಂದು ಶಾಕ್. ಈಗಾಗಲೇ ಸಾಲು ಸಾಲು ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಇದರ ನಡುವೆ ಮುನಿರತ್ನ ವಿರುದ್ಧ ಹನಿ ಟ್ರ್ಯಾಪ್ ಆರೋಪ, ಹನಿ ಟ್ರ್ಯಾಪ್ ಪ್ರಕರಣ ಕೂಡ ದಾಖಲಾಗುತ್ತಾ? ಹನಿ ಟ್ರ್ಯಾಪ್ ಮಾಡುವುದಾಗಿ ಸಂತ್ರಸ್ತೆ ಹೇಳಿದ ಆರೋಪ. ದೂರ್ನಲ್ಲಿ ಇಂಚಿಂಚು ಮಾಹಿತಿಯನ್ನ ಸಂತ್ರಸ್ತೆ ಉಲ್ಲೇಖ ಮಾಡಿದ್ದಾರೆ. ಸಂತ್ರಸ್ತೆ ಆರೋಪಗಳಿಗೆ ಸಾಕ್ಷ್ಯ ಸಿಕ್ಕರೆ ಮುನಿರತ್ನಗೆ ಮತ್ತಷ್ಟು ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಕೊಲೆ ಬೆದರಿಕೆ, ಜಾತಿ ನಿಂದನೆ, ವಂಚನೆ, ಅತ್ಯಾಚಾರ, ಬ್ಲ್ಯಾಕ್ ಮೇಲ್, ಇದೀಗ ಹನಿ ಟ್ರ್ಯಾಪ್ ಪ್ರಕರಣ ಮುನಿರತ್ನ ವಿರುದ್ಧ ದಾಖಲಾಗುತ್ತಾ ಅನ್ನೋ ಪ್ರಶ್ನೆ. ಯಾಕಂದ್ರೆ ಹನಿ ಟ್ರ್ಯಾಪ್ ಅನ್ನ ಮುನಿರತ್ನ ಮಾಡ್ತಾ ಇದ್ರು ರಾಜಕೀಯವಾಗಿ ಒಂದಷ್ಟು ಮಂದಿಯನ್ನ ತುಳಿಯೋದಕ್ಕೋಸ್ಕರ, ಅವರನ್ನ ಕುಗ್ಗಿಸೋದಕ್ಕೋಸ್ಕರ, ಅವರ ವಿರುದ್ಧ ಏನಾದ್ರೂ ಸೇಡಿದ್ರೆ ಅದನ್ನ ತೀರಿಸ್ಕೊಳ್ಳೋದಕ್ಕೋಸ್ಕರ ಹನಿ ಟ್ರ್ಯಾಪ್ ಖೆಡ್ಡಾವನ್ನ ತೋಡ್ತಿದ್ರು ಅಂತ ಇಲ್ಲಿ ಸಂತ್ರಸ್ತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯಗಳು ಸಿಕ್ಕರೆ ಮುನಿರತ್ನಗೆ ಮತ್ತಷ್ಟು ದೊಡ್ಡ ಮಟ್ಟದ ಕಂಟಕ ಎದುರಾಗುತ್ತೆ. ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಈಗಾಗಲೇ ಸಾಕಷ್ಟು ಆರೋಪಗಳು ಕೇಳಿಬರ್ತಾ ಇದೆ. ಜಡ್ಜ್ ಎದುರು ಇಂದೇ ಹಾಜರುಪಡಿಸಲಿರುವ ಖಾಕಿ ಕಸ್ಟಡಿಗೆ ಪೊಲೀಸರು ಕೇಳಲಿದ್ದಾರೆ. 42ನೇ ಎಸಿಎಂಎಂ ಜನಪ್ರತಿನಿಧಿಗಳ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಪೊಲೀಸರು. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಕಸ್ಟಡಿಗೆ ಪಡೆಯೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಿದ್ದಾರೆ. ಹೆಚ್ಚಿನ ವಿಚಾರಣೆಗೆ 10 ದಿನ ಕಸ್ಟಡಿಗೆ ಕೇಳುವ ಸಾಧ್ಯತೆ ಇದೆ. ನ್ಯಾಯಾಧೀಶರು ಎಷ್ಟು ದಿನ ಕಸ್ಟಡಿಗೆ ಕೊಡ್ತಾರೆ ಅನ್ನೋದನ್ನ ವಿಚಾರಣೆಯ ನಂತರದಲ್ಲಿ ಕಾದ್ ನೋಡಬೇಕಿದೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ಮುನಿರತ್ನ ಅವರಿಗೆ ಸಾಲು ಸಾಲು ಸಂಕಷ್ಟಗಳು ಎದುರಾಗ್ತಾ ಇದೆ. ರಾಜಕೀಯವಾಗಿ ತಮ್ಮ ಎದುರಾಳಿಗಳನ್ನ ಮಣಿಸೋದಕ್ಕೋಸ್ಕರ ಅವರು ಯಾವ ರೀತಿಯ ಖೆಡ್ಡಾಗಳನ್ನ ತೋಡ್ತಾ ಇದ್ರು, ರಣತಂತ್ರವನ್ನ ರೂಪಿಸ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಸಂತ್ರಸ್ತೆ ಸ್ಫೋಟಕ ವಿಚಾರಗಳನ್ನ ಬಹಿರಂಗಪಡಿಸಿದ್ದಾರೆ. ಅದರ ಜೊತೆ ಜೊತೆಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಹೆಚ್ಚಿನ ವಿಚಾರಣೆಗೆ ಕಸ್ಟಡಿಗೆ ಕೇಳೋದಕ್ಕೆ ಪೊಲೀಸರು ಕೂಡ ರೆಡಿಯಾಗಿದ್ದಾರೆ. ಕಂಪ್ಲೀಟ್ ಆಗಿ ಈ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಾದ್ರೆ ಶಿವಪ್ರಸಾದ್.
ಮಧುಶ್ರೀ, ಈಗಾಗಲೇ RR ನಗರ ಶಾಸಕ ಮುನಿರತ್ನರವರನ್ನ ಈಗಾಗಲೇ Kaggalipura ಪೊಲೀಸರು ಬಂಧನವನ್ನು ಮಾಡಿರ್ತಕ್ಕಂಥದ್ದು. ಈ ಹಿಂದಿನ ಪ್ರಕರಣಗಳಲ್ಲಿ ವಂಚನೆ ಆಗೋ ಹಿಂದೆ ದಾಖಲಾಗಿದ್ದಂಥ ಅಟ್ರಾಸಿಟಿ ಪ್ರಕರಣಗಳಲ್ಲಿ ಬೇಲನ್ನು ಪಡೆದಿದ್ರು ಕೂಡ, ಜಾಮೀನು ಸಿಕ್ಕಿದ್ರು ಕೂಡ ಬಿಡುಗಡೆ ಗೊಂಡಂತ ಬಳಿಕ ಇಮಿಡಿಯೇಟ್ ಆಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಅವರನ್ನ ವಶಕ್ಕೆ ಪಡೆದು ಈಗಾಗಲೇ Kaggalipura ಪೊಲೀಸರು ಕರೆದುಕೊಂಡು ಹೋಗಿರ್ತಕ್ಕಂಥದ್ದು. ಈಗಾಗಲೇ Kaggalipura ಪೊಲೀಸ್ ಠಾಣೆಯಲ್ಲಿ ಅವರನ್ನ ಪ್ರಾಥಮಿಕ ವಿಚಾರಣೆಗೂ ಕೂಡ ಒಳಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ರಿಮ್ಯಾಂಡ್ ಅರ್ಜಿಯನ್ನು ಕೂಡ ಈಗಾಗಲೇ Kaggalipura ಪೊಲೀಸರು ಸಿದ್ಧಪಡಿಸಿದ್ದಾರೆ. 42ನೇ ACM ನ್ಯಾಯಾಲಯ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಎದುರು ಇವತ್ತೇ ಆರೋಪಿಯಾಗಿರ್ತಕ್ಕಂಥ ಮುನಿರತ್ನರವರನ್ನ ಹಾಜರುಪಡಿಸಿ ಅವರನ್ನ 10 ದಿನಗಳ ಕಾಲ ವಶಕ್ಕೆ ಪಡೆಯುವಂತಹ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಯಾಕಂದ್ರೆ ಆರೋಪಿಯನ್ನ ಬಂಧನ ಮಾಡಿದಂತ ಬಳಿಕ 24 ಗಂಟೆ ಒಳಗಡೆ ಆ ಜುರಿಸ್ಡಿಕ್ಷನ್ನ ನ್ಯಾಯಾಧೀಶರ ಎದುರು ಹಾಜರುಪಡಿಸಬೇಕಿದೆ. ಈಗಾಗಲೇ 24 ಗಂಟೆಗಳ ಅವಧಿ ಇದ್ರೂ ಕೂಡ ಇವತ್ತೇ ಅವರನ್ನ ನ್ಯಾಯಾಧೀಶರ ಎದುರು ಹಾಜರುಪಡಿಸಿ ವಶಕ್ಕೆ ಪಡೆಯುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಈ ಪ್ರಕರಣಗಳ ಹಿನ್ನೆಲೆಯನ್ನ ಗಮನಿಸ್ತಾ ಹೋದ್ರೆ ಹಿಂದಿನಿಂದಲೂ ಕೂಡ Munirathna Naidu ವಿರುದ್ಧ ಹಲವು ಗಂಭೀರ ಆರೋಪಗಳು ಕೇಳಿ ಬಂದಿತ್ತು. ಆದಾಗ್ಯೂ ಕೂಡ ಯಾವುದೇ FIR ಕೂಡ ದಾಖಲಾಗಿರಲಿಲ್ಲ. ಅಂದ್ರೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳನ್ನ ರಾಜಕೀಯವಾಗಿ ಹಳಿಯಲು ಇವರು ಕೆಲವೊಂದು ತಂತ್ರಗಳನ್ನ ಅನುಸರಿಸ್ತಿದ್ರು. ಯಾಕಂದ್ರೆ ಹನಿ ಟ್ರ್ಯಾಪ್ ಅನ್ನ ಬಳಸ ಮಾಡತಕ್ಕಂಥದ್ದಾಗಿರ್ಬೋದು. ಅಷ್ಟೇ ಅಲ್ಲದೆ ಅಟ್ರಾಸಿಟಿ ಪ್ರಕರಣಗಳನ್ನ ಅವರ ವಿರುದ್ಧ ದಾಖಲಿಸಿ ಅದರ ಸುಳ್ಳು ಸುಳ್ಳು ಅಟ್ರಾಸಿಟಿ ಪ್ರಕರಣಗಳನ್ನ ಪ್ರಭಾವವನ್ನು ಬಿಡಿ ಪೊಲೀಸರ ಮೇಲೂ ಕೂಡ ಪ್ರಭಾವವನ್ನು ಬೀರಿ ದಾಖಲು ಮಾಡ್ತಿದ್ರು ಅಂತೇಳಿ ಗಂಭೀರ ಆರೋಪಗಳು ಕೂಡ ಕೇಳಿ ಬಂದಿರತಕ್ಕಂಥದ್ದು. ಈ ಅತ್ಯಾಚಾರ ಸಂತ್ರಸ್ತೆ ಉಲ್ಲೇಖ ಮಾಡಿರ್ತಕ್ಕಂಥ ದೂರನ್ನ ಗಮನಿಸೋದಾದ್ರೆ ಆ ದೂರಿನಲ್ಲಿ ಸ್ಪೆಸಿಫಿಕ್ ಆಗಿ ಉಲ್ಲೇಖವನ್ನ ಮಾಡಿದ್ದಾರೆ. HIV ಸೋಂಕಿತರನ್ನ Munirathna Naidu ಬಳಸಿಕೊಂಡು ಹನಿ ಟ್ರ್ಯಾಪ್ ಅನ್ನ ಮಾಡ್ತಿದ್ರು ಅಂತೇಳಿ ಎಲ್ಲ ದೃಶ್ಯಾವಳಿಗಳನ್ನು ಕೂಡ ಸೆರೆ ಹಿಡಿದು ಅವುಗಳೆಲ್ಲವನ್ನು ಕೂಡ ಸಂಗ್ರಹಿಸಿ ತನ್ನ ರಾಜಕೀಯ ವಿರೋಧಿಗಳನ್ನ ಹಣಿತಿದ್ರು. ಅಷ್ಟೇ ಅಲ್ಲದೆ JP ಪಾರ್ಕ್ನ ಮುಂಭಾಗ ಇರ್ತಕ್ಕಂಥ ಕಟ್ಟಡ ಏನಿದೆ ಆ ಒಂದು ಕಟ್ಟಡದಲ್ಲೂ ಕೂಡ ಇವೆಲ್ಲವನ್ನು ಕೂಡ ನೋಡುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ರು. ಅತ್ಯಾಚಾರ ಸಂತ್ರಸ್ತಿಗೂ ಕೂಡ ಆ ವಿಡಿಯೋಗಳನ್ನ ತೋರಿಸಿರೋದಾಗಿ ಆಕೆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನು ಕೂಡ ಗಮನಿಸೋದಾದ್ರೆ ಹನಿ ಟ್ರ್ಯಾಪ್ ಒಳಗೊಂಡಿರ್ತಕ್ಕಂಥ ಸಂತ್ರಸ್ತೆ ಯಾರಾದ್ರೆ ಅಂದ್ರೆ Munirathna Naidu ಒಂದು ವೇಳೆ ಅವರನ್ನೇನಾದ್ರೂ ಬ್ಲಾಕ್ ಮೇಲ್ ಮಾಡಿದ್ದೇ ಆಗಿದ್ರೆ ಅವರೆಲ್ಲರೂ ಕೂಡ ದೂರು ನೀಡುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. Munirathna Naidu ವಿರುದ್ಧ ಸಾಕ್ಷ್ಯಗಳು ಸಂಗ್ರಹವಾಗ್ತಿದ್ದಂತೆ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸಾಲು ಸಾಲು ಆರೋಪಗಳಿಗೆ ಸಂಬಂಧಪಟ್ಟಂತೆ ಹನಿ ಟ್ರ್ಯಾಪ್ಗೆ ಒಳಗಾಗಿರ್ತಕ್ಕಂಥ ಸಂತ್ರಸ್ತರು ದೂರು ನೀಡ್ತಾರ ಅನ್ನೋದು ಕಾದ್ ನೋಡಬೇಕಾಗಿದೆ.
Okay
ಅಷ್ಟೇ ಅಲ್ಲದೆ ಇನ್ಸ್ಪೆಕ್ಟರ್ಗಳು ಕೂಡ, ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ ಸೇರಿದಂತೆ ಇತರ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳೆಲ್ಲರೂ ಕೂಡ ಈ ಒಂದು ಕೆಡ್ಡಾಗೆ ಬೀಳಿಸಿರ್ತಕ್ಕಂಥ ಸಾಧ್ಯತೆಗಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಖಾಸಗಿ ವಿಡಿಯೋಗಳು ಕೂಡ ಮುನಿರತ್ನರವರ ಬಳಿ ಇದೆ ಅಂತ ಹೇಳಲಾಗ್ತದೆ.
okay okay
ಎಲ್ಲವನ್ನೂ ಕೂಡ ಪೊಲೀಸರು ಕೂಡ ಸೀಸ್ ಮಾಡಬೇಕಾಗಿರ್ತಕ್ಕಂಥ ಚಾಲೆಂಜಿಂಗ್ ಕೂಡ ಎದುರಾಗಿರ್ತಕ್ಕಂಥದ್ದು. ಮಧುಶ್ರೀ.
ಧನ್ಯವಾದ ಶಿವಪ್ರಸಾದ್ ತಮ್ಮ ಮಾಹಿತಿಗಾಗಿ.
ಇಂದೇ ಮುನಿರತ್ನ ಅವರನ್ನ ಕಸ್ಟಡಿಗೆ ಕೇಳಲಿದ್ದಾರೆ ಪೊಲೀಸರು. ಅತ್ಯಾಚಾರ ಮತ್ತು ಬ್ಲಾಕ್ ಮೇಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಮನಗರದ Kaggalipura ಠಾಣೆಯ ಪೊಲೀಸರು ಮುನಿರತ್ನರನ್ನ ಬಂಧಿಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆ ಆದ್ರೂ ಕೂಡ ಮುನಿರತ್ನರಿಗೆ ಹೊರಗಡೆ ಬರ್ತೀನಿ ಅನ್ನೋ ಖುಷಿ ಇಲ್ಲ, ಯಾಕಂದ್ರೆ ಮತ್ತೆ ಅವರ ಬಂಧನ ಆಗಿದೆ.